ಭಯಂಕರ ಸುಡು ಬಿಸಿಲು ಪ್ರಾರಂಭವಾಗಿದೆ. ಇಂತಹ ಟೈಮ್ನಲ್ಲಿ ಅದರಲ್ಲೂ ಪ್ರಾಣಿ ಪಕ್ಷಿಗಳಿಗೆ ಕುಡಿಯಲು ನೀರಿಲ್ಲದೆ ಪರಿತಪಿಸ್ತಾ ಇರ್ತವೆ. ಇದನ್ನ ಕಂಡ ಮಾಗಡಿಯ ಕೆಲ ಪರಿಸರ ಪ್ರೇಮಿ ಯುವಕರು ಕಾಡು ಪ್ರದೇಶದ ಕೆಲ ಕಡೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವ ಮೂಲಕ ಇತರರಿಗೆ ಮಾದರಿಯಾಗಿದ್ದಾರೆ. ಸಿಮೆಂಟಿನ ಸಣ್ಣ ಸಣ್ಣ ತೊಟ್ಟಿಗಳಿಗೆ, ಟಬ್ಗಳಿಗೆ ನೀರು ತುಂಬಿಸೋ ಕಾರ್ಯವನ್ನ ಪರಿಸರ ಪ್ರೇಮಿ ಧನಂಜಯ್ ನೇತೃತ್ವದ ಯುವಕರ ಪಡೆ ಮಾಡ್ತಾ ಇದೆ.
ಬಾ ರಮ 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 ಬಾ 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 ರಮ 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 ಬಾ.
ಎಲ್ಲೆಡೆ ಬಿಸಿಲಿನ ತಾಪಮಾನ ಜಾಸ್ತಿ ಆಗ್ತಾ ಇದೆ, ನೀರಿನ ದಾಹ ಜಾಸ್ತಿ ಆಗ್ತಾ ಇದೆ. ಅಂತಹದ್ರಲ್ಲೂ ಪ್ರಾಣಿ ಪಕ್ಷಿಗಳಿಗೆ ಕುಡಿಯಲು ನೀರಿಲ್ಲದೆ ಪರಿತಪಿಸ್ತಾ ಇರ್ತವೆ. ಇದನ್ನ ಮನಕಂಡಂತಹ ಮಾಗಡಿಯ ಕೆಲ ಪರಿಸರ ಪ್ರೇಮಿಗಳು ಪರಿಸರ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ದಾರಿಯಲ್ಲಿ ಸಂಚರಿಸುವಂತಹ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಗಡಿಯ ಹಲವು ಪರಿಸರ ಪ್ರೇಮಿಗಳು ಮಾಡ್ತಾ ಇದ್ದಾರೆ. ಕಾಡು ಪ್ರದೇಶದ ಕೆಲ ಕಡೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವ ಮೂಲಕ ಇತರರಿಗೆ ಮಾದರಿಯಾಗಿದ್ದಾರೆ. ಕಾಡು ದಾರಿಯ ಅಲ್ಲಲ್ಲೇ ಮಧ್ಯದಲ್ಲಿ ಸಿಮೆಂಟಿನ ಸಣ್ಣ ಸಣ್ಣ ತೊಟ್ಟಿಗಳನ್ನ, ಬಟ್ಟಲುಗಳನ್ನ ಇಟ್ಟು ಟಬ್ಗಳಿಗೆ ನೀರು ತುಂಬಿಸುವಂತಹ ಕಾರ್ಯವನ್ನ ಮಾಡುವ ಮುಖಾಂತರ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಈ ಬಿಸಿಲಿನ ಬೇಗೆಯಿಂದ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ಪರಿಸರ ಪ್ರೇಮಿ ಧನಂಜಯ್ ನೇತೃತ್ವದ ಯುವಕರ ಪಡೆ ಈ ಮೂಲಕ ಎಲ್ಲರಿಗೂ ಕೂಡ ಮಾದರಿಯಾಗಿದ್ದಾರೆ.